वदनं मधुरं नयनं मधुरं हसितं मधुरम्।
ಆಯೋಜನೆ ಮಾಡಿರುವುದು ನಮ್ಮ ಕಾಸಿಯಾ ಸಂಸ್ಥೆ ಎಂದರೆ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಸಂಘ ಸ್ಥಾಪಿತವಾಗಿ ಒಂದು ಎಪ್ಪತ್ತೈದು ವರ್ಷಗಳ ಕಾಲ ಕಳೆದಿದ್ವಿ. ಈ ವರ್ಷ ಈ ವಾರದ ಕೊನೆಯಲ್ಲಿ ಶನಿವಾರ ಹದಿನೇಳನೇ ತಾರೀಕು ನಾವು ನಮ್ಮ ಸಂಸ್ಥೆಯ ಪ್ಲಾಟಿನಂ ಜೂಬ್ಲಿ ಸೆಲೆಬ್ರೇಷನ್ಸ್ ಅನ್ನು ನಾವು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದೀವಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಮತ್ತು ಹಲವಾರು ಉನ್ನತ ಅಧಿಕಾರಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಆಯೋ ಪಾಲ್ ಪಾಲ್ಗೊಳ್ಳಲಿದ್ದಾರೆ. ನಮ್ಮ ಕಾಸಿಯಾ ಸಂಸ್ಥೆ ಬಗ್ಗೆ ಹೇಳೋದಾದರೆ, ನಮ್ಮ ಇದು ಆರಾಧ್ಯ ಅನ್ನೋರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿನಲ್ಲಿ ನಮ್ಮ ಸಣ್ಣ ಕೈಗಾರಿಕೆಗಳ ಶ್ರೇಯೋಭಿವೃದ್ಧಿಗೆ ಸ್ಥಾಪನೆ ಮಾಡಿದ್ರು. ಆಗಿನಿಂದ ನಮ್ಮ ರಾಜ್ಯದಲ್ಲಿ ಸಣ್ಣ ಮತ್ತು ಸೂಕ್ಷ್ಮ ಕೈಗಾರಿಕೆಗಳ ಶ್ರೇಯೋಭಿವೃದ್ಧಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮುಂದೆ ಒಡನೆ ಎಲ್ಲ ಥರದ ಕಾರ್ಯಕ್ರಮಗಳನ್ನು ನಮ್ಮ ಕ ಸಣ್ಣ ಉದ್ಯಮಿಗಳಿಗೆ ತಲುಪಿಸುತ್ತಾ ಅವಳ ಅಭಿವೃದ್ಧಿಗೆ ಏನೆಲ್ಲ ತೊಂದರೆಗಳಿದೆ, ನಮ್ಮ ಕಾರ್ಯಕ್ರಮಗಳ ನಮ್ಮ ಕೈಗಾರಿಕೆಗಳ ಸ್ಥಾಪನೆಗಾಗಲಿ ನಡೆಸೋದಕ್ಕಾಗಲಿ ಏನೆಲ್ಲ ಪ್ರಾಬ್ಲಮ್ಗಳಿದೆ, ತೊಂದರೆಗಳೇನಿದೆ, ಅದನ್ನು ಸಂಬಂಧಪಟ್ಟ ಅಧಿಕಾರಿ ವರ್ಗಕ್ಕೆ ಮತ್ತು ಸಚಿವ ಸಚಿವರಿಗೆ ಗಮನಕ್ಕೆ ತಂದು ಅದನ್ನು ಸಾಲ್ವ್ ಮಾಡಿಕೊಂಡು ಈಗಾಗಲೇ ನಮ್ಮ ವಿಶ್ವದಲ್ಲಿ ಐದನೇ ಅತಿ ಹೆಚ್ಚು ಐದನೇ ಸ್ಥಾನದಲ್ಲಿದೆ ಎಕಾನಮಿಕ್ ಗ್ರೇಟರ್ ಎಕಾನಮಿಯಾಗಿ. ಇದು ಮೂರನೇ ಸ್ಥಾನಕ್ಕೆ ಹೋಗಬೇಕು ಅಂತ ನಮ್ಮ ರಾಜ್ಯದ ರಾಷ್ಟ್ರದ ಪ್ರಧಾನಿಗಳ ಆಶಯ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕೈಗಾ ಸಣ್ಣ ಕೈಗಾರಿಕೆಗಳ ಕೈಗಾರಿಕೆಗಳ ಕೊಡುಗೆ ಬಹಳಷ್ಟಿದೆ. ಹೆಚ್ಚು ಹೆಚ್ಚು ಸಣ್ಣ ಕೈಗಾರಿಕೆಗಳು ಸ್ಥಾಪನೆ ಆದಷ್ಟು, ಈಗ ನಮಗೆ ಗೊತ್ತಿರೋಂಗೆ ಅತಿ ಹೆಚ್ಚು ಹ್ಯೂಮನ್ ರಿಸೋರ್ಸಸ್ ಒಳಗೊಂಡಿರೋ ನಮ್ಮ ದೇಶ ಭಾರತ ದೇಶ, ಎಂಪ್ಲಾಯ್ಮೆಂಟ್ ಅವರಿಗೆ ಸಕ್ಕ ತಕ್ಕಂಥ ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡಿದ್ರೆ ಮಾತ್ರ ನಾವು ಎಕಾನಮಿಯಲ್ಲಿ ನಾವು ಹೆಚ್ಚು ಯಶಸ್ಸನ್ನು ಕಾಣಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಬಹಳ ಅಷ್ಟು ದೊಡ್ಡ ಏನಂತ ಹೇಳಿದ್ರೆ ಒಂದು ಜಾಗ ಮತ್ತು ಹಣಕಾಸು ಮತ್ತು ಏನು ಮಾಡಬೇಕು ಅಂತ ಗೈಡೆನ್ಸ್ ಬೇಕಾದ್ರೂ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯ ಸರ್ಕಾರಗಳ ಯೋಜನೆ ಮತ್ತು ಬ್ಯಾಂಕಿಂಗ್ ಯೋಜನೆಗಳ ತಲುಪಿಸೋದ್ರಲ್ಲಿ ಕೈಗಾರಿಕೆಗಳಿಗೆ ಯಾವ ಬ್ಯಾಂಕ್ಗಳು, ಅದರಲ್ಲೂ ಕೂಡ ನಮ್ಮ ಹಳ್ಳಿಗಾಡಿನ ಯುವಕ ಯುವತಿಯರಿಗೆ ಸ್ಕಿಲ್ಸ್ ಏನಿಲ್ಲ ಅವರು ಕೂಡ ಸ್ಕಿಲ್ ಟ್ರೈನಿಂಗ್ ಕೊಟ್ಟು, ಕೌಶಲ್ಯ ಟ್ರೈನಿಂಗ್ ಕೊಟ್ಟು ಕೂಡ ನಾವು ಅವ್ರನ್ನ ಕೈಗಾರಿಕೆಗಳಿಗೆ ತಗೊಳ್ತಾ ಇದ್ದೀವಿ. ಅದಲ್ಲದೆ ನಮ್ಮ ರಾಜ್ಯದ ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು ಮತ್ತು ಪದವಿ ಪದವಿ ಕಾಲೇಜುಗಳಾಗ್ಬೋದು, ಯುವಕ ಯುವತಿಯರಿಗೆ ಕೈಗಾರಿಕೆಗಳಿಂದ ಪ್ರಾರಂಭ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆಗಳಿದೆ ಅಂತ ಎಂಪ್ಲಾಯೀಸನ್ನು ಪ್ರೊವೈಡ್ ಮಾಡೋದಕ್ಕೆ ವಿದ್ಯಾವಂತರು ಮತ್ತು ಅವಿದ್ಯಾವಂತರು ಎರಡೂ ರೀತಿಯ ನಮ್ಮ ಯುವಕ ಯುವತಿಯರಿಗೆ ಅಲ್ಲಿ ನಾವು ಕೌಶಲ್ಯ ಸ್ಕಿಲ್ ಟ್ರೈನಿಂಗ್ ಕೊಟ್ಟು ಆರು ವಿವಿಧ ರೀತಿಯ ಕೌಶಲ್ಯಗಳ ರೀತಿಯಲ್ಲಿ ನಾವು ಟ್ರೈನಿಂಗ್ ಕೊಟ್ಟು ನಾವು ಅವರನ್ನು ಇಂಡಸ್ಟ್ರಿಗಳಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ, ಮಾಡ್ತಿದ್ದೀವಿ. ಆ ಕೇಂದ್ರವನ್ನು ಈಗಾಗಲೇ ಅಭಿವೃದ್ಧಿ ಕನ್ಸ್ಟ್ರಕ್ಷನ್ ಕೊನೆಯ ಹಂತದಲ್ಲಿದೆ. ಮುಂದಿನ ತಿಂಗಳು ನಾವು ಅದನ್ನು ನಾವು ಅದನ್ನು ನಾವು ಓಪನ್ ಮಾಡುವರಿದ್ದೇವೆ. ಅದಲ್ಲದೆ ಒಂದು ಐವತ್ತು ಸಾವಿರದ ಅಡಿಯಷ್ಟು ದೊಡ್ಡದಾದ ಒಂದು ನಮ್ಮ ವಸ್ತು ಪ್ರದರ್ಶನ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ. ನಮಗೆ ಗೊತ್ತಿರೋ ಹಾಗೆ ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಕೇಂದ್ರ ಅಂತ ದೊಡ್ಡ ದೊಡ್ಡ ಕೇಂದ್ರಗಳಲ್ಲಿ ಆಯೋಜನೆ ಮಾಡೋದು ಬಹಳ ಕಷ್ಟ, ಯಾಕೆಂದರೆ ಬಹಳ ಎಕ್ಸ್ಪೆನ್ಸಿವ್ ಅದು. ನಮ್ಮ ನಮ್ಮ ಹಣಕಾಸಿನ ಇತಿಮಿತಿಗಳಿಗೆ ಒಳಗೊಂಡು ನಾವು ನಮ್ಮ ಸಣ್ಣ ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳ ಪ್ರಾಡಕ್ಟ್ಸನ್ನು ನಾವು ಪರಿಚಯ ಮಾಡಬೇಕು ಮತ್ತು ಅದರಿಂದ ಕೈಗಾರಿಕೆಗೆ ಒಳ್ಳೆಯದಾಗಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಐವತ್ತು ಸಾವಿರ ವಿಶಾಲವಾದ ಒಂದು ವಸ್ತು ಪ್ರದರ್ಶನ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ.
मधुरं हृदयं मधुरं गमनं मधुरं मधुरम्।